ನಮಸ್ಕಾರ. ಪ್ರತಾಪ್ ಅವರಿಗೆ ಫಿನಾಲೆ ಟಿಕೆಟ್ ಸಿಗುವಂತ ಎಲ್ಲ ಲಕ್ಷಣವೂ ಕೂಡ ಕಾಣ್ತಿದೆ. ಸೊ ಇವತ್ತು, ನಾಳೆ, ನಾಳಿದ್ದು ಒಂದು ಪ್ರೋಗ್ರಾಮ್ಗಳಂದ್ರೆ ಟಾಸ್ಕ್ಗಳು ಕೂಡ ಇರುತ್ತೆ. ಆ ಒಂದು ಟಾಸ್ಕ್ಗಳಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನು ಟಿಕೆಟ್ ಅನ್ನ ಪಡೆದುಕೊಳ್ಬೋದು ಪ್ರತಾಪ್ ಅವರು. ನೋಡೋಣ ಯಾವೆಲ್ಲ ಟ್ವಿಸ್ಟ್ಗಳು, ಯಾವೆಲ್ಲ ಚಮತ್ಕಾರಗಳು ಆಗುತ್ತೆ ಅಂತ. ಕಳೆದ ಬಾರಿಯೂ ಕೂಡ ನಾಮಿನೇಟ್ ಆಗಿರ್ತಾರೆ, ಸಂಗೀತ ಅವರು ಸೇವ್ ಮಾಡೋ ಒಂದು ಚಾನ್ಸ್ ಅನ್ನು ಕೊಡ್ತಾರೆ. ಆದರೆ ಈ ಬಾರಿ ಒಂದು ಚಾನ್ಸ್ ಅನ್ನು ಸಹ ಕೊಡೋದಿಲ್ಲ. ಸಂಗೀತ ಅವರ ಮೊದಲಿಗೆ ಪ್ರತಾಪ್ ಅವರ ಹೆಸರನ್ನ ತಗೋತಾರೆ, ವಿನಯ್ ಅವರು ಕೂಡ ತಗೋತಾರೆ. ಚೆನ್ನಾಗಿರುವಂತಹ ಒಂದು ನಾಮಿನೇಷನ್ ಪ್ರಕ್ರಿಯೆ ಕೂಡ ನಡೆಯುತ್ತೆ. ಹೋಮಕುಂಡಕ್ಕೆ ಫೋಟೋನ ಹಾಕಬೇಕು, ಬೆಂಕಿಗೆ ಹಾಕಬೇಕು. ಸೊ ಈ ರೀತಿಯ ಒಂದು ಚಮತ್ಕಾರವನ್ನು ಅಂದರೆ ಟ್ವಿಸ್ಟ್ಗಳನ್ನು ಕೂಡ ಸಂಗೀತ ಅವರು ಕೂಡ ಏರ್ಪಾಟು ಮಾಡ್ತಾರೆ. ಫೋಟೋವನ್ನು ಕೂಡ ಈ ರೀತಿ ಬೆಂಕಿಗೆ ಹಾಕ್ತಾರೆ. ಒಂದು ಸಿಲಿ ರೀಸನ್ಸ್ ಅನ್ನು ಕೂಡ ಕೊಡ್ತಾರೆ. ಪ್ರತಾಪ್ಗೆ ಬೇಸರ ಆಗಿದ್ದಂತೂ ಸತ್ಯ. ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಅಂತ. ಯಾಕೆಂದ್ರೆ ಟಿಕೆಟ್ ಸಿಗಬೇಕಾಗಿತ್ತು ಕಳೆದ ವಾರ, ಆದರೆ ಸಿಕ್ಕಲಿಲ್ಲ. ಅತಿ ಹೆಚ್ಚು ಅಂಕವನ್ನು ಕೂಡ ಪಡೆದುಕೊಂಡಿದ್ರು, ನಾನ್ನೂರ ಇಪ್ಪತ್ತು, ಒಂದಲ್ಲ ಎರಡಲ್ಲ ನಾನ್ನೂರ ಇಪ್ಪತ್ತು ಅಂಕ ಪಡೆದುಕೊಂಡಿದ್ರು. ಆದರೂ ಕೂಡ ಸಿಗಲಿಲ್ಲ, ಒಂದು ಬೇಸರ ಆಗುವಂಥ ವಿಚಾರ. ಆದರೆ ಈ ಬಾರಿ ಅಂದರೆ ಇವತ್ತು, ನಾಳೆ, ನಾಳಿದ್ದು ಒಂದು ಟಾಸ್ಕ್ಗಳು ಕೂಡ ಇರುತ್ತೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ಗಳನ್ನು ನೀಡ್ತಾರೆ ಪ್ರತಾಪ್. ಸೊ ಏನಾದರೂ ಅವಕಾಶಗಳು ಕೂಡ ಸಿಗುತ್ತೆ, ಚೆನ್ನಾಗಿ ಆಟ ಆಡಿ ಇದನ್ನ ಪಡ್ಕೊಳ್ತಾರ, ಟಿಕೆಟನ್ನು ಪಡ್ಕೊಳ್ತಾರ ಅಂತ ಕಾದು ನೋಡ್ಬೇಕು. ನಿಮ್ಗೇನು ಅನ್ಸುತ್ತೆ? ಇವ್ರಿಗೆ ಪ್ರತಾಪ್ ಅವರಿಗೆ ಟಿಕೆಟ್ ಸಿಗಬೇಕೋ ಬೇಡವೋ ಅದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆಯಿಂದ ಸಪೋರ್ಟ್ಗಳು ಕೂಡ ಬರ್ತಿದೆ. ಇನ್ನೇನು ಕೆಲವೇ ಕೆಲವು ದಿನಗಳು ಅಷ್ಟೇ ಒಂದು ಫಿನಾಲೆ ಮೆಟ್ಟಲು ಏರಕ್ಕೆ, ಅದಕ್ಕೋಸ್ಕರ ಅಭಿಮಾನಿಗಳು ಸಹ ವೈಟ್ ಮಾಡ್ತಿರೋದು. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಯಾರಿಗೆ ಒಂದು ಟಿಕೆಟ್ ಸಿಗುತ್ತೆ. ಇನ್ನು ನಾಲ್ಕು ಜನ ಅದೃಷ್ಟಶಾಲಿಗಳು ಯಾರು? ವಿನಯ್ಗೆ ಸಿಗುವಂಥ ಚಾನ್ಸಸ್ ಇದೆ, ನಂತರ ಕಾರ್ತಿಕ್ ಅವ್ರಿಗೂ ಕೂಡ ಸಿಗ್ಬೋದು, ತನಿಷಾ ಅಥವಾ ನಮ್ರತ ಯಾರಿಗೆ ಬೇಕಾದ್ರೂ ಸಿಗ್ಬೋದು. ಎಲ್ಲರೂ ಕೂಡ ಡಿಸರ್ವಿಂಗ್ ಕ್ಯಾಂಡಿಡೇಟ್. ಜೊತೆಗೆ ಪ್ರತಾಪ್ ಅವರಿಗೆ ಸಿಗಲೇಬೇಕು ಅಂತ ಜನರು ಕೂಡ ವಿಶ್ ಮಾಡ್ತಿದ್ದಾರೆ. ಮೊದಲಿಗೆ ಪ್ರತಾಪ್ ಅವ್ರಿಗೆ ಸಿಗಬೇಕಾಗಿತ್ತು, ಆದರೆ ಸಿಗ್ಲಿಲ್ಲ, ಸ್ವಲ್ಪ ತಡ ಆಗಿದೆ. ನೋಡೋಣ ಇವತ್ತು ಅಥವಾ ನಾಳೆ ಸಿಗುವಂಥ ಚಾನ್ಸಸ್ ಇದೆ. ಖಂಡಿತವಾಗಿಯೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ.